ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಹಲವು ದಿನಗಳಿಂದ ಈ ಬಿಜೆಪಿಯಲ್ಲಿ ಆಗ್ತಾ ಇದ್ದಂಥ ಬಣ ಬಡಿದಾಟ ಇದೆಯಲ್ಲ, ಅದಕ್ಕೆ ಏನಾದರೂ ಮಾಡು ಮದ್ದು ಅರಿಬೇಕೆನ್ನುವ ಉದ್ದೇಶದಿಂದ ಅಮಿತ್ ಶಾ ಅವರು ತಮಿಳುನಾಡಿಂದ ನೇರವಾಗಿ ಕರ್ನಾಟಕಕ್ಕೆ ಬಂದ್ಬಿಟ್ರು. ಕರ್ನಾಟಕಕ್ಕೆ ಯಾಕೆ ಬಂದ್ರು ಅಂದ್ರೆ ಅದು ಬಿಜೆಪಿ ಆಫೀಸಿಗೆ ಬಂದಿರಲಿಲ್ಲ ಅವರು. ಅವ್ರು ಬಂದಿದ್ದು ಮಹಾದೇವಪುರ ಕ್ಷೇತ್ರದಲ್ಲಿ ನಿರ್ಮಾಣವಾದಂಥ ಒಂದು ಆಸ್ಪತ್ರೆಯ ಉದ್ಘಾಟನೆಗೆ ಬಂದಿದ್ರು. ಆ ಉದ್ಘಾಟನೆ ಸಮಯದಲ್ಲಿ ಯಾರೆಲ್ಲ ಇದ್ರು ಅನ್ನೋದೇ ಈಗ ಮುಖ್ಯ. ನೋಡಿ, ಯಾವ್ದಾದ್ರೂ ಒಂದು ಸಮಸ್ಯೆಗೆ ಮದ್ದರಿಬೇಕಂದ್ರೆ ಅದಕ್ಕೆ ಎರಡು ತರ ಮದ್ದಿರುತ್ತೆ. ಒಂದು ಇಂಗ್ಲಿಷ್ ಮೆಡಿಸಿನ್ ಕೊಡಬೇಕು ಅಥವಾ ಒಂದು ಆಯುರ್ವೇದಿಕ್ ಮೆಡಿಸಿನ್ ಕೊಡಬೇಕು. ಈ ಎರಡು ಮ ಔಷಧಿಯಲ್ಲಿ ಒಂದನ್ನು ಕೊಡ್ಲೇಬೇಕಾಗತ್ತೆ. ಒಂದು ಸ್ಪೀಡ್ ಆಗಿ ವರ್ಕ್ ಆಗುತ್ತೆ, ಒಂದು ಸ್ಲೋ ಆಗಿ ವರ್ಕ್ ಆಗುತ್ತೆ. ನಾನು ಈ ವಿಷಯವನ್ನ ಹೇಳೋದಕ್ಕಿಂತ ಮೊದಲು ಒಂದು ಮೂರು ಎಕ್ಸಾಂಪಲ್ ಅನ್ನ ಕೊಡ್ತೇನೆ. ನೀವೇನಾದ್ರೂ ಕೇಸ್ ಆಯ್ತು, ಏನಾದ್ರೂ ಒಂದು ಸ್ವಲ್ಪ ಅನಾಹುತ ಆಯ್ತು, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಆಗೋದು ಒಂದೇ ಕೆಲಸ, ಸಾಹೇಬ್ರಿಲ್ಲ ಕೂತ್ಕೊಳ್ಳಿ, ಸಾಹೇಬ್ರಿಲ್ಲ ಕೂತ್ಕೊಳ್ಳಿ, ಸಾಹೇಬ್ರಿಲ್ಲ ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ನೀವೇನಾದ್ರೂ ಕೋರ್ಟಿಗೆ ಹೋದ್ರೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾನೆ ಇರ್ತಾರೆ, ನಿಮ್ಮ ವಿಚಾರಣೆಯನ್ನ ತಿಂಗಳಿಂದ ತಿಂಗಳಿಗೆ ಮುಂದಾಗ್ತಾನೆ ಇರ್ತಾರೆ ಮತ್ತು ಅದು ವರ್ಷಾನುಗಟ್ಲೆ ತಾಗತ್ತೆ. ಹೀಗಿರುವಾಗ ಹೀಗಿರುವಾಗ ಅಂಥದ್ದೇ ಒಂದು ಹಿನ್ನೆಲೆಯಿಂದ ಅನೇಕರು ಏನ್ ಮಾಡ್ತಾರೆ ಅಂದ್ರೆ, ಯಾಕಪ್ಪ ಪೊಲೀಸ್ ಸ್ಟೇಷನ್ ಸಹವಾಸ ಬೇಕು, ಯಾಕಪ್ಪ ಕೋರ್ಟ್ ಸಹವಾಸ ಬೇಕು, ಅಲ್ಲಿ ಹೋದ್ರೆ ಕತೆ ಮುಗಿತು ಎನ್ನುವ ದೃಷ್ಟಿಯಿಂದ ಅನಾಹುತವನ್ನ ಕಡಿಮೆ ಮಾಡ್ಕೊಳ್ತಾರೆ, ತಾವ್ ತಾವೇ ಬಗೆಹರಿಸ್ಕೊಳ್ತಾರೆ. ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಹೋದ್ರೆ ಅದು ತುಂಬಾ ಎಳ್ಕೊಂಡು ಹೋಗುತ್ತೆ, ನಮ್ಮ ಹಣ ಖರ್ಚಾಗತ್ತೆ, ನಮ್ಮ ಟೈಮ್ ಹಾಳಾಗತ್ತೆ ಅನ್ನೋ ದೃಷ್ಟಿಯಿಂದ ಏನಾದ್ರೂ ಒಂದು ತೊಂದರೆ ಇದ್ರೆ ಅವರವರೇ ಬಗೆಹರಿಸ್ಕೊಳ್ತಾರೆ, ಯಾವುದೇ ಅನಾಹುತಕ್ಕೆ ಅವರು ಎಡೆ ಮಾಡ್ಕೊಳ್ಳೋದಿಲ್ಲ. ಅಂಥದ್ದೇ ಒಂದು ಮೆಡಿಸಿನ್ ಅನ್ನ, ಅಂತಹದೇ ಒಂದು ಮದ್ದನ್ನ ಬಿಜೆಪಿ ಹೈಕಮಾಂಡ್ ರಾಜ್ಯದ ಘಟಕಕ್ಕೆ ಅರ್ದು ಕುಡಿಸ್ಬಿಟ್ಟಿದೆ. ಈಗಾಗಲೇ ಕುಡಿಸಿದೆ ಮತ್ತು ಕುಡಿಸ್ತಾನೆ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಆಗ್ತಾ ಇದ್ದಂತ ಒಂದು ಬೆಳವಣಿಗೆ ಇದೆಯಲ್ಲ, ರಾಜ್ಯ ಘಟಕದಲ್ಲಿ ಆಗ್ತಿದ್ದಂತ ಬೆಳವಣಿಗೆ, ಅದು ವಿಜೇಂದ್ರ ಗ್ರೂಪ್ ಇರ್ಬೋದು ಅಥವಾ ಯತ್ನಾಳ್ ಗ್ರೂಪ್ ಇರ್ಬೋದು, ಆ ಎರಡು ಬಣಗಳ ಮಧ್ಯೆ ಆಗ್ತಾ ಇದ್ದಂತ ರಾಜಕೀಯ ಫೈಟ್ ಅಥವಾ ಅಧ್ಯಕ್ಷ ಗಾದಿಗಾಗಿ ಆಗ್ತಾ ಇರುವಂತ ಒಂದು ಫೈಟ್ ಇದೆಯಲ್ಲ, ಅದಕ್ಕಾಗಿ ಒಂದು ದೊಡ್ಡ ಔಷಧಿಯನ್ನು ಹರಿದ್ಬಿಟ್ಟಿದೆ ಹೈಕಮಾಂಡ್. ಅದು ಅಮಿತ್ ಶಾ ನೇತೃತ್ವದಲ್ಲಿ ಈಗ ಅನೇಕ ಕಡೆ ವರ್ಕ್ ಆಗಿದೆ, ಅದು ಕರ್ನಾಟಕದಲ್ಲಿ ವರ್ಕೌಟ್ ಆಗಿದೆ ಮತ್ತು ಈಶ್ವರಪ್ಪನವರ ಆ ವಿಷಯದಲ್ಲೂ ಕೂಡ ವರ್ಕೌಟ್ ಆಗಿದೆ. ಈಶ್ವರಪ್ಪನವರು ಹೈಕಮಾಂಡ್ ವಿರುದ್ಧ, ರಾಜ್ಯ ಬಿಜೆಪಿಯ ಘಟಕದ ವಿರುದ್ಧ ಸಿಡಿದೆದ್ದು ಪಕ್ಷಾಂತರವಾಗಿ ನಿಂತಾಗಲೂ ಕೂಡ ಅವ್ರಿಗೆ ಹೇಳಿದ್ದು ಒಂದೇ, ಈಶ್ವರಪ್ಪನವರೇ ಬನ್ನಿ ಮಾತಾಡುವ, ನೀವು ಡೆಲ್ಲಿಗೆ ಬನ್ನಿ ಮಾತಾಡುವ. ಡೆಲ್ಲಿಗೆ ಹೋದ್ರೆ ಅಲ್ಲಿ ಮಾತಾಡ್ಸೋರು ಯಾರು ಇಲ್ಲ. ನೋಡಿ ಹೇಗೆ ವರ್ಕೌಟ್ ಆಗತ್ತಂದ್ರೆ, ಒಂದು ಮದ್ದನ್ನು ಹರಿದು ಬಿಟ್ರೆ ಅದು ಆರಾಮಾಗಿ ಅವರನ್ನ ಸರಿ ಮಾಡುತ್ತೆ, ಆರಾಮಾಗಿ ಅವರನ್ನು ಸರಿ ಮಾಡುತ್ತೆ, ಸಾವಧಾನವಾಗಿ ಅವರನ್ನ ಮೂಲೆಗುಂಪು ಮಾಡುತ್ತೆ. ನಮ್ಮ ಉದ್ದೇಶ ಏನಿದೆಯಲ್ಲ ಅದು ಆರಾಮಾಗಿ ಈಡೇರುತ್ತೆ, ಸಾವಧಾನವಾಗಿ ಈಡೇರುತ್ತೆ ಅನ್ನುವ ಹೈಕಮಾಂಡ್ ಒಂದು ಉದ್ದೇಶ ಇದೆಯಲ್ಲ, ಅದು ಈಗ ವರ್ಕೌಟ್ ಆಗುತ್ತೆ. ಮತ್ತು ಈಗ ಯತ್ನಾಳ್ ಮತ್ತು ವಿಜೇಂದ್ರ ನಡುವಿನ ನಡುವೆ ನಡೀತಾ ಇದ್ದಂತ ಆ ಬಣ ಬಡಿದಾಟಕ್ಕೆ ಕೂಡ ಹೈಕಮಾಂಡ್ ಆಯುರ್ವೇದಿಕ್ ಔಷಧಿಯನ್ನು ಅರೆದು ಕುಡಿಸುವಂತ ಹಂತಕ್ಕೆ ಬಂದು ತಲುಪಿದೆ. ನಿನ್ನೆ ನಡೆದಂತ ಒಂದು ವಿಚಾರದಲ್ಲೂ ಅದೇ ಪ್ರೂವ್ ಆಗ್ತಾ ಇದೆ. ಆಸ್ಪತ್ರೆಗೆ ಆಸ್ಪತ್ರೆಯ ಉದ್ಘಾಟನೆಗೆ ಬಂದಂತ ಅಮಿತ್ ಶಾ ಅವರು ಮಧ್ಯದಲ್ಲಿ ಕೂತ್ಕೊಂಡು ಆಲಿಸ್ತಾ ಇರ್ತಾರೆ, ಯಾರ್ಯಾರು ಯಾರ್ಯಾರು ಏನ್ ಮಾಡ್ತಾರಂತ. ಒಂದ್ ಕಡೆ ಬಿಜೆಪಿಯ ರಾಜ್ಯದ ಮಾಜಿ ಅಧ್ಯಕ್ಷರಾದಂತ ಮತ್ತು ಬಿಜೆಪಿಯನ್ನ ದಕ್ಷಿಣ ಭಾರತದಲ್ಲಿ ಕಟ್ಟಿ ಬೆಳೆಸಿ ಹೆಬ್ಬಾಗಿಲನ್ನು ಓಪನ್ ಮಾಡಿದಂತ ಯಡಿಯೂರಪ್ಪನವರು ಒಂದ್ ಕಡೆ, ರಾಜ ಹುಲಿ ಒಂದ್ ಕಡೆ ಇರ್ತಾರೆ. ಮತ್ತೊಂದ್ ಕಡೆ ದಲಿತ ನಾಯಕರಾದಂತ, ಹಿಂದುಳಿದ ವರ್ಗದ ನಾಯಕರಾದಂತ ಮತ್ತು ಈ ಹಿಂದೆ ಬಿಜೆಪಿಯ ರಾಜ್ಯದ ಅಧ್ಯಕ್ಷ ಗಾದಿಯ ಮೇಲೆ ಕಣ್ಣಿಟ್ಟು ಈ ಬಣ ಬಡಿದಾಟಕ್ಕೆ ಮೂಲ ಕಾರಣಕರ್ತರಾದಂತ ಅರವಿಂದ್ ಲಿಂಬಾವಳಿ ಒಂದ್ ಕಡೆ ಕೂತಿರ್ತಾರೆ. ಮಧ್ಯದಲ್ಲಿ ಚಾಣಕ್ಯ ಅಮಿತ್ ಶಾ ಅವರು ಇರ್ತಾರೆ. ಅವ್ರಿಗಿಬ್ರು ನಾಯಕರು ಕೂಡ ಒಂದೊಂದು ಚೀಟಿಯನ್ನ ಕೊಡ್ತಾರೆ. ಆ ಚೀಟಿಯನ್ನ ಸುಮ್ಮನೆ ಇಟ್ಕೊಂಡು ನೋಡ್ಕೊಂಡು ಅವ್ರು ಹೇಳ್ತಾರೆ, ಸಿಗ್ನಲ್ ಮಾಡ್ತಾರೆ, ಕಮ್ ಟು ಡೆಲ್ಲಿ ಅಂತ. ನೋಡಿ ಹೇಗಿದೆ ಅಂತ. ಯಾವುದಾದ್ರೂ ಒಂದು ಆ ಬಣ ಬಡಿದಾಟ ಬಣ ಬಡಿದಾಟಕ್ಕೆ ತಮ್ಮ ತಮ್ಮ ಕಂಪ್ಲೇಂಟ್ ಹೇಳ್ಬೇಕಂದ್ರೆ ಈ ಹಿಂದೆ ಇದ್ದಂತೆ ಫೋನಲ್ಲಿ ಮಾತಾಡ್ಕೊಂಡು ಹೀಗಾಯ್ತು ಹೀಗಾಯ್ತು ಅಂದ್ರೆ ನಿಮ್ಮ ಹೈಕಮಾಂಡ್ ಯಾರದನ್ನು ಕೇಳಲ್ಲ. ನೀವು ದಾಖಲಾತಿ ಮುಖಾಂತರ ಕಳಿಸ್ಬೇಕಾಗತ್ತೆ, ಡಾಕ್ಯುಮೆಂಟ್ಸ್ ಮುಖಾಂತರ ಕಳಿಸ್ಬೇಕಾಗತ್ತೆ ಹೈಕಮಾಂಡ್ಗೆ. ಅದನ್ನ ಪರಿಶೀಲನೆ ಮಾಡಿ ಆ ನಂತರ ತೀರ್ಮಾನವನ್ನು ಕೈಗೊಳ್ಳುತ್ತೆ. ನಿನ್ನೆ ಆಗಿದ್ದು ಅದೇ, ಸ್ಟೇಜ್ ಮೇಲೆ ಅರವಿಂದ್ ಲಿಂಬಾವಳಿ ಒಂದು ಚೀಟಿ ಕೊಡ್ತಾರೆ, ಆ ಯಡಿಯೂರಪ್ಪನವರು ಒಂದು ಚೀಟಿ ಕೊಡ್ತಾರೆ. ಆ ಎರಡು ಎರಡೂ ಚೀಟಿನೇ ತೆಗೆದುಕೊಂಡ ಅಮಿತ್ ಶಾ ಅವರು ಸುಮ್ಮನೆ ಫಂಕ್ಷನ್ ಮುಗಿಸಿ ಎಚ್ ಎಲ್ಗೆ ಹೋಗಿ ಅವರು ಡೆಲ್ಲಿಗೆ ಹೋಗ್ಬಿಡ್ತಾರೆ. ನೋಡಿ ಎಂತ ಆಯುರ್ವೇದಿಕ್ ಔಷಧಿ. ಎರಡೂ ಚೀಟಿಗೆ ಕೊಟ್ಟ ಉತ್ತರ ಏನು? ಎರಡು ಚೀಟಿಗಳಿಗೆ ಅವರು ಕೊಟ್ಟ ಉತ್ತರ ದೆಹಲಿಗೆ ಬನ್ನಿ. ಡೆಲ್ಲಿಗೆ ಬಂದ್ರೆ ನಿಮ್ಗೆ ಸರಿಯಾಗಿ ಟೈಮ್ ಕೊಡಲ್ಲ, ನಿಮ್ಗೆ ಸರಿಯಾಗಿ ಮಾತಾಡ್ಸಲ್ಲ, ಓಕೆ ಸ್ವಲ್ಪ ದಿನ ಕಾಯಿರಿ ಆಮೇಲೆ ನೋಡೋಣ ಅಂತಾರೆ. ಹಾಗಾಗಿ ನಿಮ್ಮ ಬಣ ಬಡಿದಾಟಕ್ಕೆ ನಿಮ್ಗೆ ಗೌರವ ಇಲ್ಲ ಅಂತ ನಮ್ಮ ಮನವಿಯನ್ನ ಕೇಳಲ್ಲ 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 ಅಂತ ನೀವೇ ಒಣ ಬಡಿದಾಟವನ್ನ ಬಣ ಬಡಿದಾಟವನ್ನ ನಿಲ್ಲಿಸಬೇಕಾಗತ್ತೆ. ಈ ಹಿಂದೆ ಕೂಡ ಆಗಿದ್ದದೆ. ಈಶ್ವರಪ್ಪನವ್ರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಟಿಕೆಟ್ ಅನ್ನ ತಪ್ಪಿಸಿದಾಗ, ಜೊತೆಗೆ ನಿಲ್ಬಾರ್ದು ಅಂದಾಗ, ಜೊತೆಗೆ ಅವರ ಮಗನ ಮಗನಿಗೆ ಶಿವಮೊಗ್ಗದ ಒಂದು ಅವರ ಕ್ಷೇತ್ರದಿಂದ ಟಿಕೆಟ್ ಕೊಡದೇ ಇದ್ದಾಗ ಈಶ್ವರಪ್ಪನವರು ಕೂಡ ಭುಗಿಲೆದ್ದು ಅನೇಕ ವಾದ ವಿವಾದಗಳನ್ನ ಆ ಬಿಜೆಪಿ ಮೇಲೆ ಹರಿಸಿ ಅಥವಾ ಬಿಜೆಪಿ ಮೇಲೆ ಹಾಕಿ ವಿಜೇಂದ್ರ ಯಡಿಯೂರಪ್ಪನವರ ಮೇಲೆ ಅನೇಕ ಆರೋಪಗಳನ್ನ ಮಾಡಿದಾಗ್ಲೂ ಕೂಡ ಸ್ವತಃ ಸ್ವತಃ ಅಮಿತ್ ಶಾ ಅವರೇ ಫೋನ್ ಮಾಡಿ ಹೇಳ್ತಾರೆ ಈಶ್ವರಪ್ಪನವರಿಗೆ, ಈಶ್ವರಪ್ಪನವರೇ ಬನ್ನಿ ಡೆಲ್ಲಿಗೆ ಅಂತ. ಖುಷಿ ಆದಂತ ಈಶ್ವರಪ್ಪನವರು ಡೆಲ್ಲಿಗೆ ಹೋಗ್ತಾರೆ, ಡೆಲ್ಲಿಲಿ ಅಮಿತ್ ಶಾ ಅವ್ರು ಸಿಗೋದಿಲ್ಲ. ನೋಡಿ, ಒಂದು ಬಣ ಬಡಿದಾಟವನ್ನ ಒಬ್ಬ ರೆಬಲ್ ನಾಯಕನ ಹೇಗೆ ಮಟ್ಟ ಹಾಕಬೇಕು ಎನ್ನುವ ತಂತ್ರವನ್ನ ಚಾಣಕ್ಯ ಅಮಿತ್ ಶಾ ಅವರನ್ನ ಕಲ್ತ್ಕೊಳ್ಬೇಕು. ನಿಮ್ಗೇನಾದ್ರೂ ಯಾರನ್ನಾದ್ರೂ ಸಸ್ಪೆಂಡ್ ಮಾಡಿದ್ರೆ, ಯಾವ್ದಾದ್ರು ರೆಬಲ್ ನಾಯಕರ ಮಾತನ್ನು ಕೇಳಿ ಇರುವ ಇರುವ ರಾಜ್ಯ ಘಟಕದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರು ಚುನಾವಣೆಯಲ್ಲಿ ವೈಪರೀತ್ಯವನ್ನು ಕಾಣುತ್ತೆ ಮತ್ತು ಆ ಕಾರ್ಯಕರ್ತರ ಮಧ್ಯದಲ್ಲಿ ಗೊಂದಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅಮಿತ್ ಶಾ ಅವರು ಯಾವುದೇ ಒಂದು ಉಚ್ಚಾಟನೆಯಾಗ್ಲಿ ಯಾವುದೇ ಒಂದು ಕಠಿಣ ನಿರ್ಧಾರವನ್ನು ಕೈಗೊಳ್ಳೋದಿಲ್ಲ. ಯಾಕಂದ್ರೆ ವಿಜಯೇಂದ್ರ ಅವರನ್ನ ನೇಮಕ ಮಾಡಿದ್ದು ಸ್ವತಃ ಅಮಿತ್ ಶಾ ಅವರೇ. ಅಮಿತ್ ಶಾ ಅವರಿಗೆ ಮುಂದೆ ಏನಾಗುತ್ತೆ, ಏನೆಲ್ಲ ಆಗುತ್ತೆ, ಯಾವ ಜಾತಿಯ ರಾಜಕಾರಣ ಎಲ್ಲಿ ವರ್ಕೌಟ್ ಆಗುತ್ತೆ, ಯಾವ ಹಿಂದುಳಿದ ನಾಯಕನನ್ನ ಮುಂತಂದು ಏನಾಗುತ್ತೆ ಎಲ್ಲವೂ ಕೂಡ ಅರ್ಥವಾಗಿದೆ. ಈ ನಿಟ್ಟಿನಲ್ಲಿ ನಿನ್ನೆ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದು ಮಹದೇವಪುರಕ್ಕೆ ಬಂದು ಆಸ್ಪತ್ರೆಗೆ ಉದ್ಘಾಟನೆ ಮಾಡಿದ್ದ ಕಾರಣದಲ್ಲೂ ಕೂಡ ಅಥವಾ ಮಾಡಿದ್ದ ವಿಷಯದಲ್ಲೂ ಕೂಡ ಬಣ ಬಡಿದಾಟಕ್ಕೆ ಮದ್ದರಿತಾರೆ, ಬಣ ಬಡಿದಾಟವನ್ನ ಸರಿ ಮಾಡ್ತಾರೆ ಎನ್ನುವ ಲೆಕ್ಕಾಚಾರ ಇತ್ತು. ಆದರೆ ಅವರು ಕೈಗೊಂಡಂತ ನಿರ್ಣಯ ಅಥವಾ ಅವರು ಕೈಗೊಂಡಂತ ಒಂದು ಆ ಮನಸ್ಸು ಅಥವಾ ಅವರು ಕೈಗೊಂಡಂತ ಒಂದು ನಿರ್ಧಾರ ಇದೆಯಲ್ಲ, ಅದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಯಾರ ಅಹವಾಲನ್ನು ಕೇಳಿಕ್ ಹೋಗಿಲ್ಲ ಅವರು. ಸ್ವತಃ ಮೂಲಗಳ ಪ್ರಕಾರ, ನಮಗೆ ಸಿಕ್ಕ ಮೂಲಗಳ ಪ್ರಕಾರ ಅವರಿಗೆ ಮಹಾದೇವಪುರದ ಆ ಆಸ್ಪತ್ರೆ ಉದ್ಘಾಟನೆ ಬರ್ಲಿಕ್ಕೆ ಮನಸ್ಸೇ ಇರಲಿಲ್ಲ. ಅವರಿಗೆ ಅನೇಕ ಕೇಂದ್ರ ಸರ್ಕಾರದಲ್ಲಿ ನಡೀತಾ ಇದ್ದಂತಹ ಕಾರ್ಯಗಳ ಬಗ್ಗೆ, ಕೆಲಸದ ಬಗ್ಗೆ ಮತ್ತು ಆಗು ಹೋಗುಗಳ ಬಗ್ಗೆ ಕೆಲಸ ಇತ್ತು. ಅವರು ಹೇಳಿ ಕೇಳಿ ರಾಷ್ಟ್ರದ ಹೋಮ್ ಮಿನಿಸ್ಟರ್, ಗೃಹ ಸಚಿವರು, ಅವರಿಗೆ ಅನೇಕ ಆ ಕೆಲಸ ಇರುತ್ತೆ. ಆದ್ರೂ ಕೂಡ ಅವರು ತಮಿಳುನಾಡಿಗೆ ಬಂದ ಕಾರಣ ವಿಶ್ವಾಸ ತೀರ್ಥ ಪ್ರಸನ್ನ ಸ್ವಾಮಿಗಳು ಫೋನ್ ಮಾಡಿ ನೀವು ಆಸ್ಪತ್ರೆಗೆ ಬನ್ನಿ ಎಂದು ಹೇಳಿದ ಕಾರಣ ಅವರು ಬಂದಿದ್ದಾರೆ ಹೊರತು ಆಸ್ಪತ್ರೆ ಉದ್ಘಾಟನೆಗೆ ರಾಜ್ಯದ ಯಾವ ನಾಯಕರ ಕರೆಗೂ ಒಗೊಟ್ಟು ಬಂದಿಲ್ಲ. ಸ್ವತಃ ಮಹಾದೇವಪುರದ ಶಾಸಕರು ಕಾಲ್ ಮಾಡಿ ಕರೆದಾಗಲೂ ಕೂಡ ಅವರು there is no no ಯಾವುದೇ ಒಂದು ರೆಸ್ಪಾನ್ಸ್ ಅನ್ನು ಮಾಡಿರಲಿಲ್ಲ. ಆ ಮುಖಾಂತರ ಆ ನಂತರ ಅರವಿಂದ್ ಲಿಂಬಾವಳಿ ಅವರು ಪ್ರಸನ್ನ ತೀರ್ಥ ಅವರಿಗೆ ಹೇಳಿಸಿ, ಆ ಪ್ರಸನ್ನ ತೀರ್ಥ ಅವರಿಂದ ಕಾಲ್ ಮಾಡಿಸಿದಾಗ ಪ್ರಸನ್ನ ತೀರ್ಥ ಅವರ ವಿಶ್ವ ವಿಶ್ವ ಪ್ರಸನ್ನ ತೀರ್ಥ ಅವರ ಕರೆಗೆ ಓಗೊಟ್ಟು ಮಹದೇವಪುರದ ಆಸ್ಪತ್ರೆ ಉದ್ಘಾಟನೆಗೆ ಬಂದಿದ್ದಾರೆ ಎನ್ನುವುದು ಮೂಲಗಳ ಪ್ರಕಾರ ನಮಗೆ ಸಿಕ್ಕಂತ ಮಾಹಿತಿ. ಹೀಗಾಗಿ ಅವರು ಕರ್ನಾಟಕಕ್ಕೆ ಬಂದು, ಕರ್ನಾಟಕದ ಮಹಾದೇವಪುರ ಕ್ಷೇತ್ರಕ್ಕೆ ಬಂದು ಮಹಾದೇವಪುರದ ಆಸ್ಪತ್ರೆ ಉದ್ಘಾಟನೆಗೆ ಬಂದಿದ್ದು ಯಾವುದೇ ಉಚ್ಚಾಟನೆಗೂ ಅಲ್ಲ, ಯಾವುದೇ ಕಾರ್ಯಕರ್ತರ ಸಂ ಆಕ್ರೋಶದ ಶಮನಕ್ಕೂ ಅಲ್ಲ. ಜೊತೆಗೆ ಅವರು ಬಂದಿದ್ದು ಸ್ವಾಮೀಜಿಗಳಿಗೆ ಗೌರವ ಕೊಟ್ಟು ಆಸ್ಪತ್ರೆ ಉದ್ಘಾಟನೆಗೆ ಬಂದರೂ ಕೂಡ ಅವರು ಒಂದು ಒಳ್ಳೆಯ ಮದ್ದನ್ನು ಅರಿದು ಅವರು ಯಾವುದೇ ಯಾವುದೇ ಬಣಗಳ ಬಡಿದಾಟದ ಕಚ್ಚಾಟಕ್ಕೆ ಮದ್ದು ಅರಿಲಿಕ್ಕೆ ಬಂದಿರಲಿಲ್ಲ. ಆದರೆ ಬಂದಾಗ ಸಿಕ್ಕಂತ ಒಂದು ಆಕ್ರೋಶ ಇದೆಯಲ್ಲ, ಬಂದಾಗ ಸಿಕ್ಕಂತ ಒಂದು ಮನವಿ ಇದೆಯಲ್ಲ, ಆ ಮನವಿಗೆ ಸರಿಯಾಗಿ ಔಷಧವನ್ನು ಅರೆದು ಬಿಟ್ಟಿದ್ದಾರೆ. ಈಗ ಆ ಔಷಧಿಯನ್ನು ಕುಡಿಬೇಕು, ಸೈಲೆಂಟ್ ಆಗಬೇಕು, ಇಲ್ಲ ನೀವು ಪಕ್ಷವನ್ನು ಬಿಟ್ಟು ಹೋಗ್ಬೇಕು. ಆದ್ರೆ ಇಲ್ಲಿ ಒಂದಾಗಿದ್ದಂದ್ರೆ ಅರವಿಂದ್ ಲಿಂಬಾವಳಿ ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಅವರನ್ನ ಆಹ್ವಾನಿಸಿದ್ದಾರೆ. ಜೊತೆಗೆ ವಿಜಯೇಂದ್ರ ಅವರನ್ನ ತಾತ್ಕಾಲಿಕವಾಗಿ ಒಂದು ವರ್ಷಗಳ ಕಾಲ ವಿಜಯೇಂದ್ರ ಅವರನ್ನ ರಾಜ್ಯದ ಅಧ್ಯಕ್ಷರ ಪಟ್ಟದಲ್ಲಿ ಮುಂದುವರಿಯುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಏನಾಗುತ್ತೆ, ಯಾರು ಅಧ್ಯಕ್ಷ ಸ್ಥಾನದಲ್ಲಿ ಬರ್ತಾರೆ, ಯಾರು ಮತ್ತೆ ಪಕ್ಷದ ಸಾರಥ್ಯವನ್ನು ವಹಿಸ್ಕೊಳ್ತಾರೆ, ಯಾರು ವಿರೋಧ ಪಕ್ಷದ ನಾಯಕನಾಗ್ತಾರೆ, ಎಲ್ಲವೂ ಕೂಡ ಇನ್ನು ಮುಂದಿನ ಜನವರಿಯ ವೇಳೆಗೆ ಎಲ್ಲವೂ ಕೂಡ ಸರಿಯಾಗುತ್ತೆ. ಅಷ್ಟಕ್ಕೂ ಕೂಡ ರಾಷ್ಟ್ರದ ಬಿಜೆಪಿಯ ನಾಯಕರಿಗೆ ರಾಷ್ಟ್ರ ನಾಯಕರ ತಲೆನೋವು ಕೂಡ ಆಗಿದೆ. ಯಾಕಂದ್ರೆ ಜೆ ಪಿ ನಡ್ಡಾ ಅವರು ಇದೇ ಮಾರ್ಚ್ ವೇಳೆಗೆ ರಿಟೈರ್ಡ್ ಆಗ್ತಾರೆ ಅಥವಾ ಅವರು ರಾಜ್ಯದ ರಾಷ್ಟ್ರದ ಅಧ್ಯಕ್ಷರ ಪಟ್ಟದಿಂದ ಹೊರಗೆ ಬರ್ತಾರೆ. ಹಾಗಾಗಿ ಅವರಿಗೆ ದೊಡ್ಡ ಸಮಸ್ಯೆ ಆಗಿದೆ ಯಾವುದಂದ್ರೆ ಅದು ಬಿಜೆಪಿ ರಾಷ್ಟ್ರ ಅಧ್ಯಕ್ಷರ ಬದಲಾವಣೆ ಕೂಡ ಆಗ್ತಿದೆ. ಮತ್ತು ಆ ಬದಲಾವಣೆ ಕ್ಷೇತ್ರದಲ್ಲಿ ಯಾರನ್ನ ರಾಷ್ಟ್ರ ಅಧ್ಯಕ್ಷರನ್ನಾಗಿ ಮಾಡಬೇಕು ಎನ್ನುವ ದೊಡ್ಡ ತಲೆನೋವು ಕೂಡ ಅವರ ಮುಂದೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ರಾಜ್ಯದ ಮಟ್ಟದಲ್ಲಿ, ರಾಜ್ಯ ಘಟಕದ ಮಟ್ಟದಲ್ಲಿ ಯಾವುದೇ ಬದಲಾವಣೆಗೆ ಹೋಗೋದಿಲ್ಲ. ಇದೊಂದೇ ದೊಡ್ಡ ಕಾರಣ.
ರಾಷ್ಟ್ರ ರಾಷ್ಟ್ರ ಬಿಜೆಪಿಯ ರಾಷ್ಟ್ರ ಅಧ್ಯಕ್ಷರ ಬದಲಾವಣೆ ಕುರಿತು ಅವರು ತೆಗೆದುಕೊಳ್ಳುವ ನಿರ್ಧಾರ ಮತ್ತು ಅವರಿಗೆ ಆಗಿರುವಂಥ ತಲೆನೋವು ಇದೆಯಲ್ಲ, ಅದರ ಮುಂದೆ ರಾಜ್ಯ ಘಟಕದಲ್ಲಿ ಆಗ್ತಾ ಇರುವಂಥ ಯಾವುದೇ ಯಾವುದೇ ಕಚ್ಚಾಟ, ಬಣ ಬಡಿದಾಟವು ಅವರ ಲಕ್ಷ್ಯಕ್ಕಿಲ್ಲ. ಯಾಕಂದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಏನಾದರೂ ಹೆಚ್ಚು ಕಡಿಮೆಯಾಗಿ ಯಾರನ್ನಾದ್ರೂ ತಂದು ಕೂರಿಸಿದ್ರೆ ಅದು ದೊಡ್ಡ ಹಿನ್ನಡೆ ಆಗುತ್ತೆ ಬಿಜೆಪಿಗೆ. ಆ ಕಾರಣದಿಂದಾಗಿ ಯಾವುದೇ ರಾಜ್ಯದ ರಾಜ್ಯ ಘಟಕದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರು ಆಯುರ್ವೇದಿಕ್ ಔಷಧಿನ ನಡೀತಾರೆ. ಅದು ಸ್ಲೋ ಆಗಿ ಎಲ್ಲ ಒಂದು ಸರಿ ಮಾಡುತ್ತೆ. ಆ ಸರಿ ಮಾಡುವ ವೇಳೆಗೆ ಟೈಮ್, ಆ ಟೈಮ್ ಪೀರಿಯಡ್ ಅಲ್ಲಿ ಎಲ್ಲರೂ ಕೂಡ ತಮ್ಮ ತಮ್ಮ ಜಾಗಕ್ಕೆ ಹೋಗಿ ತಾವೆಲ್ಲರೂ ಶಾಂತವಾಗ್ತಾರೆ. ಈ ನಿಟ್ಟಿನಲ್ಲಿ ನಿನ್ನೆ ಬಂದಂತ ಅಮಿತ್ ಶಾ ಅವರು ಒಂದೊಳ್ಳೆ ಆಯುರ್ವೇದಿಕ್ ಔಷಧವನ್ನು ಕೊಟ್ಟು ರಾಜ್ಯ ಘಟಕವನ್ನು ಶಾಂತವಾಗಿ ಹೋಗಿದ್ದಾರೆ ಅನ್ನೋದು ನಮಗೆ ಸಿಕ್ಕಂತ ಮಾಹಿತಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.